ಎಲ್ಲಾ ಚಾನಲ್ಗಳ ಮೇಲೂ ಕೇಸ್ಗಳಿರುತ್ತೆ. ಎಲ್ಲಾ ಚಾನಲ್ಗಳೇನು ಸಾಚಗಳಲ್ಲ. ಅವ್ರ ಮನೆ ಅಳ್ಸೋಗಿರೋ ಅನ್ನದ ಮಾತ್ರ ಯಾರು ತಗೋ ತೋರ್ಸಲ್ಲ. ಕಂಡೋರ್ ಮನೆ ಅಳ್ಸೋಗಿರೋ ಅನ್ನದ ಮಾತ್ರ ನೋಡಕ್ ಬರ್ತಾರೆ. ಮೀಡಿಯಾದಲ್ಲಿ ಎಂತೆಂತ ಕೆಲಸಗಳು ಮಾಡ್ತಾರೆ, ಯಾರು ಸಾಚ ಇದಾರೆ ಇಲ್ಲಿ?
ಆ ಥರ ಒಂದು ಹೆಣ್ಮಗಳ ಬಗ್ಗೆ ತಮ್ಮಿಲ್ಲ ಹಾಕಂತೀರಲ್ಲ, ನಿಮ್ ಜನ್ಮಕ್ಕೆ.
ಏ ಇರ್ಲಿ ಇರ್ಲಿ ಬಿಡು, ಏ ತಮ್ಮಿಲ್ಲ ಹಾಕೋ. ಒಂದಷ್ಟು ಮಾಧ್ಯಮಗಳಿವೆ, ಕಿತ್ತೋದ ಮಾಧ್ಯಮಗಳು. ಇವುಗಳು ಆಡ್ತಿರುವಂತ ಆಟಗಳನ್ನು ಇನ್ನೂ ಸತ್ತೋಗಿಲ್ಲ.
ಇದು ಈ ಆ್ಯಂಕರ್ಗಳು ಇದಾರಲ್ಲ, ನಿಮಗೆ ಗೊತ್ತು ಎಷ್ಟೆಷ್ಟು ಕೇಸ್ ಆಗಿದಾವೆ ನಿಮ್ಮ ಮೇಲೆ, ಎಷ್ಟೆಷ್ಟು ಕೇಸ್ ಇರ್ತವೆ. ಒಬ್ಬೊಬ್ರು ಏನಿಲ್ಲ ಅಂದ್ರು ದೊಡ್ಡ ದೊಡ್ಡ ಆ್ಯಂಕರ್ ಮೇಲೆ ನೂರ್ ನೂರು ಕೇಸ್ ಇರ್ತವೆ ನಿಮ್ಮ ಮೇಲೆ, ನಿಮಗೂ ಗೊತ್ತು.
ಅದ್ ಯಾವ್ದು ಹೊರಗ್ ಬರಲ್ಲ. ಒಂದೊಂದು
ಅಂಥದ್ರಲ್ಲಿ
ಚಾನೆಲ್ಗಳಲ್ಲಿ ಎಷ್ಟೆಷ್ಟೋ ಕೇಸ್ಗಳಿರುತ್ತೆ, ಆಯ್ತಾ? ಎಲ್ಲಾ ಚಾನೆಲ್ಗಳ ಮೇಲೂ ಕೇಸ್ಗಳಿರುತ್ತೆ. ಎಲ್ಲಾ ಚಾನೆಲ್ಗಳಿಗೂ ಎಲ್ಲಾ ಚಾನೆಲ್ಗಳೇನು ಸಾಚಗಳಲ್ಲ, ಆಯ್ತಾ? ಎಲ್ರು ಎಂತ ಎಂತ ಕೆಲ್ಸಗಳನ್ನ ಮಾಡಿರೋರೆ. ಬಟ್ ಹೊರಗಡೆ ತೋರ್ಸ್ಕೊಳ್ಳೋದ್ ಮಾತ್ರ ನಾನ್ ಸಾಚಗಳು ಅಂತ ಮಾತ್ರ ತೋರ್ಸ್ಕೋತಾರೆ, ಆಯ್ತಾ? ಅವ್ರ ಮನೆ ಅಳ್ಸೋಗಿರೋ ಅನ್ನದ್ ಮಾತ್ರ ಯಾರು ತಗೋ ತೋರ್ಸಲ್ಲ, ಆಯ್ತಾ? ಕಂಡೋರ್ ಮನೆ ಅಳ್ಸೋಗಿರೋ ಅನ್ನದ್ ಮಾತ್ರ ನೋಡಕ್ ಬರ್ತಾರೆ, ಆಯ್ತಾ? ಇವಾಗ್ಲೂ ಹಂಗೆ ಮಾಡ್ತಿರೋದು. ಮೀಡಿಯಾ ಹೇಗ್ ರನ್ ಆಗುತ್ತೆ, ಮೀಡಿಯಾದಲ್ಲಿ ಹೆಂಗ್ ಕೆಲಸ ನಡೆಯುತ್ತೆ, ಮೀಡಿಯಾದಲ್ಲಿ ಎಂತೆಂತ ಕೆಲಸಗಳು ಮಾಡ್ತಾರೆ, ಎಲ್ಲವೂ ಕೂಡ ಎಲ್ರಿಗೂ ಗೊತ್ತಿರುವಂತದ್ದೇ, ಆಯ್ತಾ?
ನಾನೊಂದು ಹೇಳ್ತೀನಿ ಅಲ್ಲ, ದಿವ್ಯ ವಸಂತಳ ಕರ್ಮಕಾಂಡ ಅಂದೆ.
ಏನೇನಾಗುತ್ತೆ ಮೀಡಿಯಾದಲ್ಲಿ ಅಂತ ಎಲ್ರಿಗೂ ಗೊತ್ತಿರುವಂತದ್ದೇ. ಏನ್ ಕರ್ಮಕಾಂಡ, ಏನ್ ಕರ್ಮಕಾಂಡ ಮಾಡಿದೀನಿ ನಾನು?
ಎತ್ತು ನಿಮ್ಮ ಏನ್ ಕರ್ಮಕಾಂಡ ಮಾಡಿದಾಳೆ, ಏನ್ ಮಾಡಿದಾಳೆ?
ಏನ್ ಕರ್ಮಕಾಂಡ?
ಅಲ್ಲ, ನಿಮ್ ವಿಡಿಯೋ ಓಡ್ಬೇಕು ಅಂತ ಆ ಥರ ಒಂದು ಹೆಣ್ಮಗ್ಳ ಬಗ್ಗೆ ತಮ್ಮಿಲ್ಲ ಹಾಕಂತೀರಲ್ಲ, ಥು ನಿಮ್ ಜನ್ಮಕ್ಕೆ.
ಏ ಇರ್ಲಿ ಇರ್ಲಿ ಬಿಡು. ಏ ತಮ್ನೇಲ್ ಹಾಕೋ, ಇವಾಗ ಬಿಡ್ಲಿ ಬಿಡು. ಇವಾಗ ಒಂದು ಟಾಪಿಕ್ ಓಡ್ಬೇಕಂತಂದ್ರೆ ಅದಕ್ಕೆ ತಮ್ನೇಲ್ ಮುಖ್ಯವಾಗುತ್ತೆ, ಆಮೇಲೆ ಕ್ಯಾಚಿ ಲೈನ್ಸ್ಗಳು ಮುಖ್ಯವಾಗುತ್ತೆ. ಹಂಗೆ ಅವರು ಕೂಡ ಹಾಕ್ತಿದ್ದಾರೆ.
ನೀವು ಕ್ಯಾಚುಲೆನ್ಸ್ ಮುಖ್ಯ ಹಾಕ್ಲಿ.
ಹಂಗೆ ಆನಂದ್ ಗುರುಜಿ, ಇರೋ ನಿಮಿಷ, ಹಂಗೆ ಆನಂದ್ ಗುರುಜಿ ಅವ್ರದ್ದು ವಿಷಯನು ವೈರಲ್ ಏನಪ್ಪ, ಕ್ಯಾಚಿ ಲೈನ್ ಬೇಕಿತ್ತು, ತಮ್ನೇಲ್ ಬೇಕಿತ್ತು, ಹಂಗೆ ನಮ್ ಚಾನಲ್ ಅವರು ಕೊಟ್ಟಿದ್ದಾರೆ, ಆಯ್ತಾ? ಅದ್ರಲ್ಲಿ ಈಗ ಎಲ್ರು ಕೂಡ ಹಿಂಗೆ ಕೆಲಸ ಮಾಡೋದು, ಎಲ್ರು ಕೂಡ ಇದೇ ರೀತಿಯಾಗಿ ಸಿಸ್ಟಮ್ ಹಿಂಗೆ ರನ್ ಆಗೋದು. ಅದಕ್ಕೆ ಇವಾಗ ಅವ್ರು ಮಾಡೋದು ಮಾತ್ರ ಸರಿ, ನಾವ್ ಮಾಡೋದ್ ಮಾತ್ರ ಅಂತ, ನಾವ್ ಮಾಡೋದ್ ಮಾತ್ರ ತಪ್ಪು ಅಂತ ಯಾಕೆ ತೋರ್ಸೋದು?
ನಮ್ಮ ಮಕ್ಕಳು ಸಾಚನ ಮಕ್ಕಳು ತರ ಬಂದ್ಬಿಡ್ತಾರೆ.
ಯಾಕೆ ತೋರ್ಸೋದು? ಯಾರ್ ಸಾಚ ಇದಾರೆ ಇಲ್ಲಿ? ಯಾರಿದ್ದಾರೆ ಸಾಚ? ಯಾರು ತುಂಬಾ ಒಳ್ಳೆಯವರಿದ್ದೀರಾ ಹೇಳಿ ನೋಡೋಣ. ಯಾವ ಚಾನಲ್ಗಳ ಮೇಲೆ ಕೇಸ್ ಇಲ್ಲ? ಯಾವ ಚಾನಲ್ ತುಂಬಾ ಒಳ್ಳೆ ಸುದ್ದಿಗಳನ್ನ ಜನರಿಗೆ ಕೊಡ್ತಿದ್ದೀರಾ? ಉಪಯುಕ್ತವಾಗುವಂತ ಸುದ್ದಿಗಳನ್ನ ಯಾರು ಕೊಡ್ತಿದ್ದೀರಾ? ಜನರಿಗೆ ಆಗ್ತಿರುವಂತ ಅನ್ಯಾಯದ ಬಗ್ಗೆ ಯಾರು ಮಾತಾಡ್ತಿದ್ದೀರಾ? ಅತ್ಯಾಚಾರಗಳಾಗ್ತಿದೆ ರಾಜ್ಯದಲ್ಲಿ ಹೆಣ್ಮಕ್ಳ ಮೇಲೆ, ಅದ್ರ ಬಗ್ಗೆ ಯಾರು ಮಾತಾಡ್ತಿದ್ದೀರಾ? ಯಾರು ಮಾತಾಡ್ತಿಲ್ಲ. ಬೇಡದೇ ಇರೋ ಸುದ್ದಿಗಳು. ಈಗ ಆನಂದ್ ಗುರೂಜಿದು ನಂದು ಸುದ್ದಿಗಳನ್ನ ತಗೊಂಡು ಎಲ್ಲಾ ಮಾಧ್ಯಮಗಳು ಸುದ್ದಿ ಮಾಡ್ತಿದ್ದಾರೆ. ಯಾರಿಗೂ ಉಪಯೋಗ ಆಗ್ತಿದೆ? ನನಗೂ ಉಪಯೋಗ ಆಗ್ತಿದ್ಯಾ? ಆನಂದ್ ಗುರೂಜಿಗೆ ಉಪಯೋಗ ಆಗ್ತಿದ್ಯಾ? ಆನಂದ್ ಗುರೂಜಿ ಅವರು ಬಂದು ಎಲ್ಲಾ ಲೈವ್ಗಳಲ್ಲೂ ಮಾತಾಡ್ತಾರೆ, ನಾನು ಎಲ್ಲಾ ಲೈವ್ಗಳಲ್ಲೂ ಬಾಯಿ ಬಡ್ಕೋತಾ ಇದ್ದೀನಿ, ನಂದೇನ್ ತಪ್ಪಿದೆ ಹೇಳಿ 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 ಅಂತ. ಏನು ಸಿಗ್ತಿಲ್ಲ, ಏನು ಆಗ್ತಿಲ್ಲ, ಬರೀ ಸುದ್ದಿ ಓಡಿ ಅವರ ಹೈಪ್ ಆಗ್ಬೇಕು. ಈಗ ಆನಂದ್ ಗುರೂಜಿ ಅವರು ಫೇಮಸ್ ಇದ್ದಾರೆ, ವೈರಲ್ ಇದ್ದಾರೆ. ಇವಾಗ ನಾನು ಫೇಮಸ್ ಇದ್ದೀನಿ, ವೈರಲ್ ಇದ್ದೀನಿ. ವೈರಲ್ ಮುಖಗಳು, ವೈರಲ್ ಫೇಸ್ಗಳು, ಅವರು ಅಂದ್ರೆ ಯಾರ ಹೆಸರನ್ನ ಮಾಡಿರ್ತಾರೆ ಅವ್ರ ಹೆಸರನ್ನ ಹಾಳು ಮಾಡುವಂತ ಕೆಲಸ, ಅವ್ರ ಭವಿಷ್ಯವನ್ನ ಹಾಳು ಮಾಡುವಂತ ಕೆಲಸ ಇವಾಗಿನ ಮಾಧ್ಯಮಗಳು ಮಾಡ್ತಾ ಇದ್ದಾರೆ. ಇವಾಗಿನ ಮಾಧ್ಯಮಗಳು ಮಾಡ್ತಿದ್ದಾರೆ. ಎಲ್ಲಾ ಮಾಧ್ಯಮಗಳು ಅಂತ ನಾನು ಇಲ್ಲಿ ಹೇಳ್ತಿಲ್ಲ.
ಕೆಲವೊಂದು ಮಾಧ್ಯಮಗಳು ಅವ್ರು ಎರಡು ಡುವೆಲ್ ಸೈಡ್ ಸುದ್ದಿಯನ್ನ ಮಾಡ್ತಿದ್ದಾರೆ, ಎರಡೂ ಕಡೆ ಸುದ್ದಿಯನ್ನ ಮಾಡ್ತಿದ್ದಾರೆ. ಕೆಲವೊಂದಿಷ್ಟು ಮಾಧ್ಯಮಗಳಿದ್ದಾವೆ, ಅವರು ಒಂದ್ ಸೈಡ್ ಸುದ್ದಿಯನ್ನ ಮಾಡ್ತಿದ್ದಾರೆ. ನಾನು ಸತ್ತೋಗಿಲ್ಲ ಗುರು, ಇನ್ನ ನೀವುಗಳು ಆಡ್ತಿರುವಂತ ಆಟಗಳನ್ನು ನಾನು ಇನ್ನೂ ಸತ್ತೋಗಿಲ್ಲ, ಆಯ್ತಾ? ಬದುಕಿದೀನಿ. ನೀವು ಎಷ್ಟೆಷ್ಟು ನೋವು ಮಾಡಿದ್ರೆ ನನಗೆ, ಯಾವ್ಯಾವ ತರ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸಿದಿರಾ, ಈ ಹಿಂದೆ ಯಾವ ರೀತಿ ಹಬ್ಸಿದ್ರಿ, ಈ ಹಿಂದೆನೂ ಕೂಡ ಹೇಗೆ ನನ್ನ ಮಾನ ಮರ್ಯಾದೆಯನ್ನ ಕಳೆದ್ರಿ, ಈ ಹಿಂದೆನೂ ಕೂಡ ಇಲ್ಲ ಸಲ್ಲದ ಗೂಬೆಗಳನ್ನ ನನ್ನ ತಲೆ ಮೇಲೆ ಹೇಗೆ ಕೂರ್ಸಿದ್ರಿ ಅಂತ ನಂಗೆ ಚೆನ್ನಾಗ್ ಗೊತ್ತು, ಆಯ್ತಾ? ಅದ್ರ ಬಗ್ಗೆನೂ ಮಾತಾಡ್ತೀನಿ.
ಒಂದ್ ಹೆಣ್ಮಕ್ಳಿಗೆ ಅಲ್ಲ, ಒಂದ್ ಹೆಣ್ಮಗುಗೆ ಬೆಲೆ ಬೇಡವಾ?
ಇಲ್ದೇ ಅದನ್ನು honey trap honey trap honey trap ಅಂತಂದ್ರಿ ಅಲ್ಲ.
ಈ ತರ ಮಾತಾಡ್ತಿರಲ್ಲ, ಬಾಯಿ ಬಂದಂಗೆ ಮಾತಾಡ್ತಿರಲ್ಲ.
ಎಕ್ಸ್ಟ್ರಾಕ್ಷನ್ ಕೇಸು ನಮ್ಮ ಮೇಲೆ ಹಾಕಿರೋದು, ಎಕ್ಸ್ಟ್ರಾಕ್ಷನ್ ಕೇಸು ಇವ್ರು ನಮ್ಮ ಹತ್ರ ಬ್ಲಾಕ್ ಮೇಲ್ ಮಾಡಿ ದುಡ್ಡನ್ನ ಕೇಳ್ತಿದ್ದಾರೆ ಅಂತ ಹೇಳಿ ಎಕ್ಸ್ಟ್ರಾಕ್ಷನ್ ಕೇಸು ಹಾಕಿರೋದು ಈ ಹಿಂದೆ ನಡೆದಂತ ಘಟನೆಯಲ್ಲಿ. ಆದ್ರೆ ಮಾಧ್ಯಮಗಳೇನಂತ ಹೇಳಿದ್ವು, ಹನಿ ಟ್ರ್ಯಾಪ್ ಅಂದ್ವು. ಹೇಳ್ತಿಲ್ಲ ಎಲ್ಲಾ ಮಾಧ್ಯಮಗಳು ಅಂತ ಹೇಳ್ತಿಲ್ಲ, ಕೆಲವೊಂದಷ್ಟು ಮಾಧ್ಯಮಗಳಿವೆ ಕಿತ್ತೋದು ಮಾಧ್ಯಮಗಳು. ಆ ಮಾಧ್ಯಮಗಳೇನಂತ ಹೇಳಿದ್ವು, ಹನಿ ಟ್ರ್ಯಾಪ್ ಅಂತಂದ್ರು. ಎಕ್ಸ್ಟ್ರಾಕ್ಷನ್ಗೂ ಹನಿ ಟ್ರ್ಯಾಪ್ಗೂ ವ್ಯತ್ಯಾಸ ಗೊತ್ತಿರುವಂತಹ ಬುದ್ಧಿ ಮಾಂದ್ಯ ಆಗಿರುವಂತಹ ಮಾಧ್ಯಮಗಳು, ತಲೆ ಕೆಟ್ಟಿರುವಂತಹ ಮಾಧ್ಯಮಗಳು, ಹುಚ್ಚು ಮಾಧ್ಯಮಗಳು, ಸುಳ್ಳನ್ನ ಹೇಳುವಂತಹ ಮಾಧ್ಯಮಗಳು, ಸುಳ್ಳು ಸುದ್ದಿಗಳನ್ನೇ ಬಿತ್ತರಿಸುವಂತಹ ಮಾಧ್ಯಮಗಳು, TRPಗೋಸ್ಕರ ಕೆಲಸ ಮಾಡುವಂತಹ ಮಾಧ್ಯಮಗಳು ಹನಿ ಟ್ರ್ಯಾಪ್ ಅಂತ ಅಂದ್ರು. ಆದ್ರೆ ಹನಿ ಟ್ರ್ಯಾಪ್ ಆಗಿಲ್ಲ ಅಲ್ಲಿ. ಹನಿ ಟ್ರ್ಯಾಪ್ ಆಗಿಲ್ಲ. ಇವ್ರು ಹನಿ ಟ್ರ್ಯಾಪ್ ಅಂತ ಹೇಳಿ ಯಾಕೆ ಹೇಳಿದ್ರು? ಎಕ್ಸ್ಟ್ರಾಕ್ಷನ್ ಬೇರೆ, ಹನಿ ಟ್ರ್ಯಾಪ್ ಬೇರೆ. ಆಗಿರೋದ್ 5 ಕೇಸ್ಗೆ ಅವ್ರು ಹೇಳಿದ್ದು 100 ಕೇಸು, 100 ಜನರಿಗೆ. ಎಲ್ಲಿ ಇನ್ನು 95 ಜನ? 95 ಜನ ಎಲ್ರಿ ಕರ್ಕೊಂಬಂದ್ ತೋರಿಸ್ತೀರ 95 ಜನನ್ನ? ಯಾರು 95 ಜನ ಅವರು? ಯಾಕೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಿದ್ದೀರಾ?
ಇರು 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 ಇರೋ ಇರೋ ನಿಮಿಷ. 95 ಜನ ಅಂದ್ರಲ್ಲ, ನ್ಯೂಸ್ ಆದ್ಮೇಲೆ ನಿಮ್ಗೆ ಒಬ್ಬ ನ್ಯೂಸ್ ಚಾನೆಲ್ಗಾದ್ರೂ ಒಬ್ರು ಫೋನ್ ಮಾಡಿ ದಿವ್ಯ ವಸಂತ್ ಈ ತರ ಮಾಡಿದ್ಲು ಬಾಯಿ ಪಡ್ಕೊಂಡ್ರಲ್ಲ, 100 ಜನ ಅಷ್ಟ್ ಜನ ಇಷ್ಟು ಜನ ಅಂತ ಒಬ್ರು ಫೋನ್ ಮಾಡಿ ನಿಮ್ಗೆ ನ್ಯೂಸ್ ಚಾನೆಲ್ಗೆ ದಿವ್ಯ ವಸಂತ್ ನಮ್ಮ ಹತ್ರ ದುಡ್ಡು ಕೇಳಿದ್ಲು, ದಿವ್ಯ ವಸಂತ್ ದುಡ್ಡು ಇಸ್ಕೊಂಡ್ಲು, ಸುಲಿಗೆ ಮಾಡ್ತಾರೆ, ಒಬ್ರಾದ್ರೂ ಹೇಳಿದಾರ? ತೋರ್ಸ್ರಿ, ವಿಡಿಯೋ ಆಡಿಯೋ ಇದ್ರೆ ತೋರ್ಸ್ರಿ,
ಅಲ್ಲ, ನಾನ್ ಹನಿ ಟ್ರ್ಯಾಪ್ ಮಾಡಿರೋದು ವಿಡಿಯೋ ಇದೆಯಾ? ನಾನ್ ಹನಿ ಟ್ರ್ಯಾಪ್ ಮಾಡಿರೋದು ಆಡಿಯೋ ಇದೆಯಾ?
ಏನಾದ್ರು ಒಂದು ಪ್ರೂಫು.
ಅಥವಾ ನಾನು ದುಡ್ಡಿಗೆ ಬೇಡಿಕೆ ಇಟ್ಟಿರುವಂತ ಯಾವ್ದಾದ್ರೂ ಆಡಿಯೋಗಳು ಇದೆಯಾ? ತೋರಿಸಿ. ನೀವು ತೋರಿಸಿ ಅಂತ ಹೇಳ್ತಿಲ್ವಾ? ನೀವು ತೋರಿಸಿದ್ರೆ ನಾನು ಈಗಿಂದೀಗ್ಲೇ ಜೈಲ್ಗೆ ಹೋಗ್ತೀನಿ, ಅದೇ ನನಗೆ ಸಮಸ್ಯೆ ಇಲ್ಲ, ಆಯ್ತಾ? ನಾನ್ ತಪ್ಪು ಮಾಡಿದ್ರೆ ನಾನು ಕಾನೂನು ತಲೆ ಬಾಗ್ತೀನಿ, ಆಯ್ತಾ? ನಾನು ತಪ್ಪು ಮಾಡಿದ್ರೆ ನಾನು ಕಾನೂನು ತಲೆ ಬಾಗ್ತೀನಿ. ನಾನ್ ದುಡ್ಡನ್ನ ಕೇಳಿದ್ರೆ, ನನಗೆ ಆ ದುಡ್ಡುಗಳು ಸಿಕ್ಕಿದ್ರೆ ನಾನ್ ಕಾನೂನು ತಲೆ ಬಾಗ್ತೀನಿ. ನಾನ್ ತಪ್ಪು ಮಾಡಿಲ್ಲ, ಆಯ್ತಾ? ನಾನ್ ದುಡ್ಡು ಕೇಳಿರುವಂತ ವಿಡಿಯೋಗಳು, ಆಡಿಯೋಗಳು ಏನಾದ್ರೂ ಇದೆಯಾ ನಿಮ್ಮ ಹತ್ರ? ಯಾವ್ದಾದ್ರು ಒಂದು ಪ್ರೂಫ್ ಇದೆಯಾ?
ಒಂದು ಅಷ್ಟಂದ್ರೆ ಒಬ್ರು ಕಾಲ್ ಮಾಡಿಲ್ಲ ನಿಮ್ಗೆ.
ಯಾಕೆ ಇಷ್ಟೊಂದು ಸುಳ್ಳುಗಳನ್ನ ಹೇಳ್ತಿದ್ದೀರಾ? ಯಾಕೊಂದು ಹೆಣ್ಮಕ್ಳ ಭವಿಷ್ಯವನ್ನ ಹಾಳು ಮಾಡ್ತಿದ್ದೀರಾ ನೀವು?
ಇರು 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 ನಿಮಿಷ.